ಇತ್ತು. ಈ ಅಮ್ಮ ಎಷ್ಟು ಅದ್ಭುತವಾದ ಸೀರಿಯಲ್ಸ್ಗಳು ಅದು ಇದು ಮಾಡಿ ನೂರಾರು ಟೆಕ್ನಿಷಿಯನ್ಸ್ಗಳನ್ನ ಸಾಕಿ ಇವರು ಮನಸ್ಸಿಟ್ಟರೆ ನೂರಾರು ಸಿನಿಮಾ ಮಾಡ್ಬೋದು. ಅಷ್ಟು ಟ್ಯಾಲೆಂಟು ಭಗವಂತ ಅವ್ರು ಕೊಟ್ಟಿದ್ದಾರೆ, ಅವ್ರಿಗೆ ಅಷ್ಟು ಜನರ ಶಕ್ತಿ ಇದೆ. ಜೊತೆಗೆ ನಮ್ಮ ನಿರ್ದೇಶಕರು, ಆ ಯಪ್ಪನಿಗೆ ನಾನು ಎಷ್ಟು ಹೊಗಳಿದ್ರು ಕಮ್ಮಿನೇ, ಭಾಳ ಅದ್ಭುತವಾದಂಥ ನಿರ್ದೇಶಕ. ಯಾಕಂದರೆ ಇವತ್ತು ನಾನು ತುಂಬ ಜನ ಬಿಲ್ಡಪ್ಗಳನ್ನ ನೋಡಿ ನಾನು ವಾಮಿಟ್ ಬಂದ್ಬಿಟ್ಟಿದೆ. ಏನು ಅವ್ರು ಹೇಳೋದೇ ಒಂದು, ಅಲ್ಲಿ ಸ್ಪಾಟ್ಗೆ ಹೋದ ಅಂದರೆ 2 ಶಾರ್ಟ್ ತೆಗೆಯಲ್ಲ, 3 ಶಾರ್ಟ್ ತೆಗೆಯಲ್ಲ, ದಿನವೆಲ್ಲ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಕ್ರೈನ್ಗಳು ಟ್ರಾಲಿಗಳು ಓಡ್ತಾನಂತೆ. ನಾವು ಬಂದು ನೋಡಿದ್ರೆ ಸಾಯಂಕಾಲ 4 ಶಾರ್ಟ್ ಆಗಿರುತ್ತೆ. ನನಗೆ ಒಂಥರ ವಾಕರಿಕೆ ಬಂದ್ಬಿಟ್ಟಿದೆ ಇವತ್ತಿನ ಸಿನಿಮಾಗಳು ಹೆಂಗಪ್ಪ ಆ್ಯಕ್ಟ್ ಮಾಡೋದು ನಾನು ಅಂತ. ನಾನು ಇವರಲ್ಲಿ ನೋಡಿದಾಗ ನಂಗೆ ತುಂಬ ಇಷ್ಟವಾಗಿದ್ದೇನು ಅಂದರೆ, ಯಾರು ತುಂಬ ವೆಲ್ ಪ್ರಿಪೇರ್ಡ್ ಇರ್ತಾರೆ ಬದುಕಲ್ಲಿ. ಅವನೊಬ್ಬ ವಿದ್ಯಾರ್ಥಿ ಆದರೆ ಒಳ್ಳೆ ಮಾರ್ಕ್ಸ್ ತೊಗೊತಾನೆ, ಅವನು ಒಳ್ಳೆ ತಂತ್ರಜ್ಞ ಆದರೆ ಒಳ್ಳೆ ಕೃತಿನ ಕೊಡ್ತಾನೆ. ಆ ಸಾಲಲ್ಲಿ ಅವರಿದ್ದಾರೆ. ಭಾಳ ಚೆನ್ನಾಗಿ ಅವ್ರ ಮನೆಯಲ್ಲಿ ಕೂತ್ಕೊಂಡು ಅವ್ರು ಎಣ್ಣೆ ಬಿಟ್ಕೊಂಡು ಬರೆದ್ರು, ಅಥವಾ ದಮ್ ಹೊಡ್ಕೊಂಡ್ ಬರೆದ್ರು, ಅಥವಾ ಯಾರು ರೇಗಿಸ್ಕೊಂಡ್ ಬರೆದ್ರು ನಂಗೆ ಗೊತ್ತಿಲ್ಲ. ಆದರೆ ಪರ್ಫೆಕ್ಟಾಗಿ ಒಂದು ಕತೆ ಮಾಡ್ಕೊಂಡ್ರು. ಇಷ್ಟೇ ಟೈಮ್ ಇಷ್ಟೇ ಗಂಟೆಗೆ ಈ ಸೀನ್ ಮುಗಿಸ್ತೀನಿ ಅಂತ ಬಂದರು. That is the beauty of a director. ಅಂಥವ್ರಿದ್ರೆ ನಾನು ಹಿಂದೆ ನೋಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಸಾಯಿ ಪ್ರಕಾಶ್ ಅವರೆಲ್ಲ ಇದ್ದರು ಮೇಡಮ್ ಅವರು, ತುಂಬ ಚೆನ್ನಾಗಿ ಯಾವ ಪ್ರೊಡ್ಯೂಸರ್ಸ್ಗೂ ತೊಂದರೆ ಕೊಟ್ಟವರಲ್ಲ. ನಾನು ಹೆಸರು ಹೇಳಿದೆ ಅಂತ ಡೈರೆಕ್ಟರ್ಗಳು ಇದ್ದಾರೆ, ತುಂಬ ಜನ ಪ್ರೊಡ್ಯೂಸರ್ಸ್ಗಳು ಬಿಕ್ಸ್ಕುಗುರು ಆಗೋಗ್ಬಿಟ್ಟಿದ್ದಾರೆ. ಬಂದಾಗೆಲ್ಲ ಚೈನ್ಗಳೆಲ್ಲ ಹಾಕೊಂಡ್ಬಂದು ನೆಕ್ಸ್ಟ್ ಹೋಗ್ಬೇಕಾದ್ರೆ ಕಾಫಿ ಟೀಗೂ ಇಲ್ದಂಗೆ ಹೋಗ್ಬಿಟ್ಟಿದ್ದಾರೆ. ಅದು ನೋಡಿದ್ದೀನಿ, ಎರಡೂ ನೋಡಿದ್ದೀನಿ. Is a wonderful director. ಅವ್ರಿಗೆ ಬಿಡಬೇಡಿ, ಲಾಕ್ ಹಾಕಿ ಅವ್ರಿಗೆ. ಇದೇ ಕಥೆಯನ್ನು ಬೇರೆ ಲ್ಯಾಂಗ್ವೇಜ್ಗೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಹೋಗುತ್ತೆ ಎಲ್ಲ ಲ್ಯಾಂಗ್ವೇಜ್. ಯಾಕೆ ಅಂದರೆ ಒಂದು ಚಿತ್ರ ನನ್ನ ಪ್ರಕಾರ ನನಗೆ ತುಂಬ ಆಫರ್ಸ್ ಬರುತ್ತೆ. ಮೊನ್ನೆ ಯಾರೋ ಒಂದು ಫಿಲಮ್ ಆಫರ್ ಕೊಟ್ಟರು ನನಗೆ. ಕತೆ ಕೇಳಿದ ತಕ್ಷಣ ವೈಬ್ರೇಷನ್ ಸ್ಟಾರ್ಟ್ ಆಗೋಯ್ತು ಕೆಳಗಡೆಯಿಂದ. ಏನು ಅಂದರೆ ನಾನು ಸೆಕ್ಸ್ ಡಾಕ್ಟ್ರ್ ಅಂತೆ, ಕೂತ್ಕೊಂಡು ನಾನು ಬರೀ ಅದು ಆ ಟೈಪು ಈ ಟೈಪು ಈ ಥರ ಯಾಕೆ ಅಂತ ಮಿಡ್ ನೈಟ್ ಕಾಲ್ ಬರುತ್ತಂತೆ. ನಾನು ಕಾಲಿಗೆ ನಮಸ್ಕಾರ ಹಾಕ್ಬಿಟ್ಟು, ಬೇಡ ದೇವರು, ಊಟಕ್ಕೆ ಬಟ್ಟೆಗೆ ಚೆನ್ನಾಗಿದೆ, ಆಮೇಲೆ ಇಟ್ಟು ಹಸಿಟ್ಟು ಸಿಗದಿರೋ ಸ್ಥಿತಿ ಬಂದ್ಬಿಡುತ್ತೆ, ಬೇಡಪ್ಪ ಹೋಗಿ ನಿಮ್ಮ ದುಡ್ಡು ಬೇಡಿ ಹೋಗಿ ಹೋಗಿ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ಬೇಡ ಅಂದ್ಬಿಟ್ಟೆ, ಭಯ ಆಗೋಯ್ತು ನನಗೆ. ಆಮೇಲೆ ನನ್ನ ಹೆಂಡ್ತಿಗೆ ಬಂದು ಹೇಳಿದೆ, ಅಮ್ಮ ಹಿಂಗೊಂದು ಸ್ಕ್ರಿಪ್ಟ್ ಬಂದು ಹೇಗಿದೆ ಕತೆ ಅಂತ ಕೇಳಿದು. ಅದು ಈ ಟೈಪ್ ಒಂದು ಏ ಏನಪ್ಪ ಅಂತ ಅಂದ್ಬಿಟ್ಟು ಅವಳು ಕಿರ್ಚಾಡ್ಬಿಟ್ಲು. ಹೋಗಮ್ಮ ಇಲ್ಲ ಮಾಡ್ತಾ ಇಲ್ಲ ಬೇಡ, ಸಮಾಧಾನ ಮಾಡಿದೆ. ಹಾಗೆ ಬರುತ್ತೆ ನನಗೆ ಕತೆ. ಈ ಕತೆ ನಾನು ಯಾಕೆ ಇಷ್ಟಪಟ್ಟೆ ಅಂದರೆ, ಒಂದೊಂದು ಸೀನ್ ಮಾಡಬೇಕಾದ್ರೂ ನಾನು ತೋರಿಸ್ಕೊಂತಾರಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಸೀನಿಯರ್ ಅಲ್ವಾ, ಬಿಲ್ಡಪ್ ಮೇಂಟೈನ್ ಮಾಡಬೇಕು. ನಮ್ಮ ಹಣೆ ಬರಗಳು ಯಾರೂ ಹೇಳೋಕ್ಕಾಗಲ್ಲ, ಹೇಳೋಂಗಿಲ್ಲ, ಆಮೇಲೆ ಹೊಗಳೋಂಗಿಲ್ಲ. ಒಳಗಡೆನೇ ಸಂಕಟ ಆಗೋದು ನನಗೆ, ಒಳಗಡೆನೇ ಅಳು ಬರೋದು ನನಗೆ. ಫುಲ್ ಕಂಟ್ರೋಲ್ ಮಾಡ್ಕೊಂಡು ಫುಲ್ ನಗ್ತಾನೆ. ಈ ಅಮ್ಮ ಒಂದು ಸೀನ್ ಮಾಡಿದ್ದಾರೆ, ಇಡೀ ಸಿನಿಮಾದ ತಿರುಳು ಹಿಂಗೆ ಚೇಂಜ್ ಆಗುತ್ತೆ, ಒಂದೇ ಡೈಲಾಗ್ ಅಷ್ಟೇ. ಯಾವ ಆರ್ಟಿಸ್ಟ್ಗೂ ಬಂದ್ಬಿಟ್ಟು ಬಿಲ್ಡಪ್ ಕೊಟ್ಕೊಂಡು ನಾವು ಹಾಗೆ ನಾವು ಹೀಗೆ ಅಯ್ಯಪ್ಪ ಕಯ್ಯಪ್ಪ ಅಂತ ಕಿರ್ಚ್ಕೊಳ್ಳೋದೇ ಬೇಕಾಗಿಲ್ಲ. ಒಂದು ಸರಿಯಾದ ಡೈಲಾಗು, ಸರಿಯಾದ ಸನ್ನಿವೇಶ ಅಂತ, ಸರಿಯಾದ ಲೈಟಿಂಗ್ ಸ್ಕೀಮಲ್ಲಿ ಒಂದು ಆ್ಯಕ್ಟ್ರು ಹಿಂಗೆ ಬಂದು ಹಿಂಗೆ ನಿಂತ್ಕೊಂಡು ಒಂದು ಮಾತಾಡಿದ್ರೆ ಮನಸ್ಸಿಗೆ ಮುಟ್ಬೇಕು ಅದು. ಆ ಥರ ಇವ್ರದ್ದೊಂದು ಪಾತ್ರ ಹಿಂಗೆ ತಿರುಗಿಸುತ್ತೆ. ಯಾರ್ಯಾರು ಅವ್ನು ಬರ್ತಾನೆ, ಡ್ರೈವರ್ ಪಾತ್ರ ಮಾಡ್ತಾನೆ, ಅವನು ಕಣ್ಣಲ್ಲಿ ನೀರು ಬರಿಸ್ಬಿಡ್ತಾನೆ. ಸೊ ಇದು ಹೇಗಿದೆ ಅಂದರೆ, it's a journey of a common man. ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತಿನ ಪೀಳಿಗೆ. ಯಾಕಂದರೆ ನಂಗೆ ತುಂಬ ಫ್ರೆಂಡ್ಸ್ ಇದ್ದಾರೆ, ನಾನು ರಾಜಕಾರಣದಲ್ಲಿರೋದ್ರಿಂದ ಎಷ್ಟೋ ಮನೆಗೆ ಹೋಗ್ತೀನಿ, ಎಷ್ಟೋ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡ್ತೀನಿ. ನಾನು ಏನೋ ಸ್ವಲ್ಪ ಮರ್ಯಾದೆ ಇದೆ ಅಂತ ಸ್ವಲ್ಪ ಬುದ್ಧಿ ಹೇಳಿ ಅಂತೆಲ್ಲ ಬಿಡ್ತಾರೆ. ಅವ್ರ ಸ್ಟೋರಿಗಳೆಲ್ಲ ಕೇಳಿ ಭಯ ಆಗುತ್ತೆ ನನಗೆ. ಆ ಥರ ಆಗಿದೆ ಸೊಸೈಟಿ ಇವತ್ತು. ಇಂಥ ಒಂದು ಸಿಚುವೇಶನಲ್ಲಿ ಈ ಚಿತ್ರ ಪ್ರೇಕ್ಷಕ ಮಹಾಪ್ರಭುಗಳು ಸರಿಯಾಗಿ ತಗೊಂಡ್ರೆ ಇದು ಅವರ ಮನಸ್ಸಿನ ಒಳಗಡೆ ಹೋಗ್ತದೆ, ತುಂಬ ಮನಸ್ಸುಗಳು ಪರಿವರ್ತನೆ ಆಗ್ತದೆ. ಒಂದು ರಾಜ್ಕುಮಾರ್ ಅವರು ಹೇಳ್ತಾ ಇದ್ದಿದ್ದು ಅದೇ, ಸಿನಿಮಾ ಸಿನಿಮಾ ಥರ ಮಾಡಬಾರ್ದು, ಇನ್ನೊಬ್ಬರ ಮೇಲೆ ಪ್ರಭಾವ ಬೀರೋ ಥರ ಮಾಡಿದ್ರೆ ಸಿನಿಮಾ ಅದು ಅಂತ. ಆ ಥರ ಒಂದು ಚಾಲೆಂಜಿಂಗ್ ಆಗಿದೆ ಈ ಸ್ಕ್ರಿಪ್ಟು.
ಡೈಲಿ ವರ್ಕ್ ಇರುತ್ತೆ ನೋಡಿ, ಡೈಲಿ ಕೆಲಸ ಇದ್ದಂಗೆ ಡೈಲಿ
ನಾನು ಸಾಮಾನ್ಯವಾಗಿ ಹೇಳೋಕ್ಕೋಗಲ್ಲ ಇದನ್ನು, ನಾನು ಹೇಳ್ತೀನಿ ಡೆಫಿನೆಟಾಗಿ. ನಾನೇ ಡಬ್ಬಿಂಗ್ ಮಾಡ್ಬೇಕಾದ್ರೆ ನನ್ನ ಕಣ್ಣಲ್ಲಿ ಎಷ್ಟು ಸರಿ ನೀರು ಬಂದಿದೆ ನನಗೆ ಗೊತ್ತಿಲ್ಲ.
ಇವಾಗ ಅದೆಲ್ಲ
ನಾನು ಅನ್ಕೊತಾ ಇದ್ದೆ, ನನ್ನಂಥ ಒಬ್ಬ ಡಬ್ಬಾ ಫೆಲೋ ನಾನು ಸ್ವಲ್ಪ ಸಾಮಾನ್ಯವಾಗಿ ಒಂಥರ ನಾನು ನನಗೆ ಹಿಂಗೆ ಫೀಲ್ ಆಗುತ್ತಲ್ಲ, ಸರಿಯಾಗಿ ಇದನ್ನು ಯಾರಾದರೂ ನೋಡಿದ್ರೆ ಎಷ್ಟು ಫೀಲ್ ಬರುತ್ತೆ ಅಂತ.
3 ವರ್ಷ ಮುಂಚೆ
ಅಷ್ಟು ಅದ್ಭುತವಾದಂಥ ಚಿತ್ರ. ಆಮೇಲೆ ಒಂದು ಯಾವತ್ತೂ ಒಂದು ಉತ್ತಮವಾದ ಕತೆ, ಸಕ್ಸಸ್ಫುಲ್ ಕತೆ ಹೆಂಗೆ ನಡೆಯುತ್ತೆ ಅಂದರೆ ಯಾವತ್ತೂ ಒಬ್ಬನ ಮೇಲೆ ಇರಬಾರ್ದು. ಇವಾಗ ಸಾಮಾನ್ಯವಾಗಿ ಹೀರೋಗಳು ಏನು ಮಾಡ್ಬಿಡ್ತಾರೆ, ಬಿಗಿನಿಂಗಿಂದ ಎಂಡಿಂಗ್ವರೆಗೂ ತಿರುಗಿದ್ರೆ, ನಿಂತ್ರೆ, ಕುಂತ್ರೆ, ಮನಕಂಡ್ರೆ ಅವನ ಮೇಲೆ ಇರಬೇಕು ಕ್ಯಾಮ್ರಾ, ಆ ಥರ ಕತೆಗಳು ಮಾಡಿಸ್ಕೊತಾವ್ರೆ. ಹಂಗಲ್ಲ, ನಾನು ಅವಾಗಲೇ ಆರಂಭದಲ್ಲಿ ಹೇಳ್ದಂಗೆ ಎಲ್ಲ ಪಿಲ್ಲರ್ಸು ಸ್ಟ್ರಾಂಗ್ ಇರಬೇಕು. ಇದ್ದಾಗ ಮಾತ್ರ ಅದ್ಭುತವಾಗಿ ಒಂದು ದೇವಸ್ಥಾನನೋ ಅಥವಾ ಒಂದು ಬಿಲ್ಡಿಂಗ್ ಒಂದು ನಿರ್ಮಾಣ ಆಗುತ್ತೆ.
ಸಂಬಳ ಸಾಕಾಯ್ತಿಲ್ಲ ಅದಕ್ಕೆ
ಆ ಥರ ವಂಡರ್ಫುಲ್ ಪಿಕ್ಚರು.
ಕಂಟೆಂಟ್ ಕೊಡಿ ಅಂತ ಕೇಳಬೇಕು.
ಎಲ್ಲ ಪ್ರೇಕ್ಷಕರು ನನ್ನ ವಿನಂತಿ, ಬಂದು ನೋಡಿ. ಹೊಸ ಪ್ರತಿಭೆಗಳಿದ್ದಾರೆ, ಜೊತೆಗೆ ಹಳಬ ನಾನು ಇದ್ದೀನಿ, ಭಾವನೆ ಇಟ್ಕೊಂಡು ಕೆಲಸ ಮಾಡಿದ್ದೀವಿ.
3 ನಿಮಿಷ ಸ್ವಲ್ಪ ದಿವಸ ಆದಮೇಲೆ ಅವರು ಪ್ಯಾಲೇಸ್ ಒಳಗೆ ಡಬ್ಲ್ಯೂ ಕ್ಯಾಮ್ರಾ ಹಾಕ್ಬೇಕಂತ
ಒಬ್ಬೊಬ್ಬರು ಕನ್ನಡದ ಜನರಿಗೆ ಅವರ ಮನಸ್ಸಿನಲ್ಲಿರುವಂಥದ್ದು ಏನೋ, ನಾವು ಬೇರೆ ಭಾಷೆಗಿನ್ನ ಒಳ್ಳೆ ಪಿಕ್ಚರ್ನ ನಾವು ನೋಡಬೇಕು ಅಂತ ಏನು ಬಯಸಿದ್ದಾರೆ ಅದಷ್ಟು ಕಂಟೆಂಟು ಈ ಚಿತ್ರದಲ್ಲಿದೆ.
ಬರೀ ಸೀಟ್ಸ್ ಅಷ್ಟೇ. ಅವ್ರ ಮನೆಗೆ ಎಂಟ್ರಿ ಇಲ್ಲ, ಪ್ರೆಸ್ ಮೀಟ್ ಅಷ್ಟೇ. ಏನು ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅದನ್ನು ಅವ್ರ ಹತ್ರ ಮಾತಾಡಿದ್ರೆ ಮಾಡ್ತಾರೆ.
ನೋಡಿ. Once again thank you madam, ಒಳ್ಳೆ ಚಿತ್ರ ಕೊಟ್ಟಿದ್ರಿ, ಧನ್ಯವಾದ. ಬೇಗ ಇದು ರಿಲೀಸ್ ಆದಮೇಲೆ ಇನ್ನೊಂದು ಶುರು ಮಾಡಿಬಿಡಿ.
Per month.
Thank you.